ವೀಕೆಂಡ್ಸ್ ಎಲ್ಲ ಬಹಳಷ್ಟು ಮಂದಿ ಬಂದ್ಬಿಟ್ಟಾರ್ರಿ. ವೀಕೆಂಡ್ಸ್ ಅದಾರ, ಈಗೀಗ ಮೇನ್ ಸೀಸನ್ ಈಗ ಸ್ಟಾರ್ಟ್ ಆಗೈತತ್ತ. ಅದ್ರಾಗೂ ನಾವು ಬಂದ್ಬಿಟ್ಟು ಇನ್ನು ಬ್ಯಾಸಿಗ್ಯಾಗ ಏನಿರ್ತದಲ್ಲ ಅವಾಗ ಮೇನ್ ಸೀಸನ್ ಇರಂಗಿಲ್ರಿ.
ಯಾರು ಕಪಲ್ ಕಪಲ್ ಹೋಗ್ಬೇಕಂತ ಅಂದ್ರೆ ಇಬ್ಬಿಬ್ರು.
ಇಬ್ಬಿಬ್ರ
ಹಾ, ಸಾರಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್.
ನಮಸ್ಕಾರ ರೀ ಬೆಂಕಿ ಮಂದಿಗೆ, ಮತ್ತೊಂದು ವಿಡಿಯೋ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ದಾಂಡೇಲಿ ಒಳಗಿಂದ ಸೆಕೆಂಡ್ ಡೇ ಅಂದ್ರೆ ನಿನ್ನೆ ನಾವು ಹುಬ್ಳಿ ಒಳಗಿದ್ದಿದ್ದೀವಿ, ಇವತ್ತು ನಾವು ಬಂದ್ಬಿಟ್ಟಿದ್ವಿ ದಾಂಡೇಲಿ ಒಳಗೆ. ಮುಂಜಾನೆ 7 ದಿನ ಹುಡುಕಾಡಕತ್ತೀವಿ. ಈಗ ಕರೆಕ್ಟ್ 10, 10:30 ಟೈಮ್ ಆಗ್ಬಿಟ್ಟೈತಿ. ನಮಗೆ ರಿಸಾರ್ಟ್ ಹುಡುಕಾಡ್ತೀವಿ ಹುಡುಕಾಡ್ತೀವಿ, ಎಲ್ಲಿ ಸಿಗಲಾಗಿದ್ದು. ಆದ್ರೂ ಕಡೆಗೆ ಒಂದು ರಿಸಾರ್ಟ್ನಾಗ ಬಂದ್ಬಿಟ್ಟಿವ್ರಿ. ಇಲ್ಲಿ ಹುಡುಕಾಡಕತ್ತಿದ್ವಿ, ಇಲ್ಲಿ ಬಂದ್ ಹೋಗಿದ್ವಿ ಮೊದಲು ಬಂದ್ ಹೊಳ್ಳಿ ಮತ್ ಇಲ್ಲೇ ಬಂದ್ಬಿಟ್ಟಿವಿ. ಅದು ಅಂತಾರಲ್ಲ, ಕಳ್ಕೊಂಡಲ್ಲೇ ಹುಡುಕಾಡ್ಬೇಕತ್ತ, ಅದಕ್ಕೆ ಬಂದ್ಬಿಟ್ಟಿವ್ರಿ. ರಿಸಾರ್ಟ್ ಕೂಡ ತುಂಬಾ ಚೆನ್ನಾಗೈತಿ ಅನ್ಸಾಕತೈತಿ.
ಹೌದು ಬ್ರೋ, ಮಸ್ತ್ ಐತ್ರಿ.
ಇಲ್ಲಿ ಮೇಡಮ್ ಅವ್ರು ಬಂದಾರ. ಇಲ್ಲಿ ಇವ್ರು ಮೇಡಮ್ ಅವ್ರಿಗೆ ನಿನ್ನೆ ನೋಡಿರಿ ನೀವು.
ಇದು ನನ್ನ ಬ್ಯಾಗ್, ಇದು ಅಭಿ ಬ್ಯಾಗ್, ಇದು ನನ್ನ ಬ್ಯಾಗ್.
ನೋಡ್ರಿ, ಎಲ್ಲಾರ್ದು ಬ್ಯಾಗ್ಗಳು ಹೆಂಗ್ ತಗೊಂಡು ಇಟ್ಟಿಟ್ಟ ಜೀವ ಐತಿ, ಜೀವ ಇಟ್ಟೇ ಇದ್ರು ಕೂಡ ಎಷ್ಟು ವೇಟ್ ಎತ್ಕೊಂಡಾರ ನೀವು ನೋಡ್ತಿರ್ಬೋದು.
ದಾನ ಧರ್ಮ.
ನಡ್ರಪ್ಪ, ಮೊದಲು ಯಾಕಂದ್ರೆ ರೂಮ್ ಅದ ನೋಡು. ಏ ಇದು ಚೀಟಿ, ಅದು ಗಾಡ್ಯಾಗ ಚೀಟಿ ಐತಿ ನೋಡಿ ಬ್ರದರ್, ಗಾಡ್ಯಾಗ ಇದು ಐತಿ.
ಅಣ್ಣ ನಮಸ್ಕಾರ.
ಆರಾಮಿದ್ದಕ್ಕಿನಪ್ಪ.
ಇಲ್ಲ ನಾ ತಗೊಂಡಿಲ್ಲ, ಅದು ಮುಂದಿಟ್ಟಿನಿ. ಚೀಟಿ ತಗೊಂಡ್ರೇನ ಅಲ್ಲಿ ತೋರ್ಸಾಕೇನ ಹಂಗ ಹೋಕಿರೇನ? ಅಲ್ಲ ಮುಂದ್ ಗಾಡ್ಯಾಗ ಐತಿ,
ರೆಸಿಪಿ ಹರ್ರಿ,
ಗಾಡ್ಯಾಗ ಐತಿ, ನಾ ಮುಂದಿಟ್ಟಿನಿ ನೋಡ, ನಾ ಕೂತಿದ್ದೆ ನೋಡ.
ರೆಸಿಪಿ ಹರ್ರಿ.
ಹಾ ಬಂದಿವ್ರಿ, ಪೂರ್ತಿ ಕಾಡ್ನಾಗ ಐತಿ, ಕಾಡ್ನಾಗ ಇದ್ದು ರಿಸಾರ್ಟ್ ಐತಿ. ರಿಸಾರ್ಟ್ನಾಗ ನಾವ್ ಬಂದಿವ್ ಏನ.
ಹೌದಣ್ಣ, ಬಂದೇವಣ್ಣ.
ಹಾ ಸಾಕಾಗೈತಿ ಮುಕ್ಕಳು ಯಾರ್ದು 12 ತುಕುಡಿ ಆಗೈತಿ.
ಈಗ
ಮುಂಜಾನೆ ಅಂತ ಹುಡುಕಾಡಕತ್ತಿದ್ದು ರಿಸಾರ್ಟ್ ಯಾವ್ದಾರು ಸಿಗ್ತಾ ಸಿಗ್ತಾ ಅವು ಸಿಗಲಾಗಿದ್ದು. ಎಲ್ಲರೂ ರೇಟ್ ಆ ಈ ಯಾಟ್ ಹೇಳಕತ್ತಿದ್ರು, ಏನ್ ಮಾಡ್ದ ತಲೆ ಎಲ್ಲ ಹಾಪ ಬಿಟ್ಟಿತ್ತು. ರೇಟ್ ರೇಟ್ ಕೇಳಿ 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 ಆದ್ರೂ ಕೂಡ ನಾವೆಲ್ಲ ಸ್ವಲ್ಪ ನಮ್ದು ಇನ್ಸ್ಟಾಗ್ರಾಮ್ ID ತೋರಿಸ್ಬಿಟ್ಟಿದ್ವಲ್ಲ, ಸ್ವಲ್ಪ ಅವ್ರಿಗೆ ಸ್ವಲ್ಪ ಖುಷಿ ಪಟ್ಟಾರ, ಏನ್ರ ಒಂದು ತೋರಿಸ್ತಾರತ್ತ ಅವ್ರದ್ದು ಒಂದು ರಿಸಾರ್ಟ್.
ಸುಡು ಸುಡು ಬ್ಯಾನ್ ಆಗಿತ್ರಿ ನಮ್ ತಲಿ.
ಅದಕ್ಕ ನಾವು ಸ್ವಲ್ಪ ಕಡಿಮೆ ಮಾಡಿ ಬಂದ್ಬಿಟ್ವಿ. ಏನ್ ಮಾಡ ರಿಸಾರ್ಟ್ ಮುಂಜಾನೆ ಬದ್ಲ್ ಗದ್ಲಿತ್ತು.
ಈಗೆಲ್ಲ ಹೋಗ್ಯಾರ ಈಗ ನಮ್ದ ಈಗ ದರ್ಬಾರ. ಅಣ್ಣ ಸಣ್ಣ ಹುಡುಗ್ರು ಆಟ ಆಡತ್ತಾರ ತೋರ್ಸಲ್ಲಿ.
ನಾ ಈ ಸೈಡಾಗ ಹೋಗ್ತೀನಿ ಒಳಗೀಗ.
ನಾನು ಒಮ್ಮೆ ಸದ
ಬೈತೀನಿ. ಸಣ್ಣ ಹುಡುಗರು ಅವ್ರು ಎಲ್ಲ ಮುದುಕರಾಗ್ಯಾರ, ವಯಸ್ಸಾದಾರ ನೋಡ್ಲ.
ಅವ್ರ ಜೊತೆ ನಾವು ಮತ್ತೆ ಅಣ್ಣ ಒಳಗೇನ
ಏ ಎಲ್ಲಿ ಹೊಂಟ್ರಿ ನೀವು?
ಜಾಲಿ ಜಾಲಿ ಎಲ್ಲ ಜಾಲಿ.
ಎಲ್ಲಿ ಹೊಂಟ್ರಿ ನೀವು? ಇನ್ನೇ ಚೀಟಿ ತೋರ್ಸಕಲ್ಲಿ, ಇನ್ನೇ ಚೀಟಿ ಕೊಡ್ಲಾರನೇ ಎಲ್ಲರೂ ಹೊಂಟಾರ ಹಂಗ. ಅಲ್ಲಿ ಇನ್ನ ಇದು ಕೊಡ್ಬೇಕಲ್ಲಿ. ನಿಂದ್ರಿಪ್ಪ, ಎಲ್ಲಿಗ ನಮ್ ಹೊಡೆದ್ ಬಿಡ್ತಾರ ಮತ್ ನಮಗ.
ನೋಡ್ರಿ, ಇನ್ನೀಗ ಜಸ್ಟ್ ಅಲ್ಲಿ ನಾಷ್ಟ ಮಾಡ್ಕೊಂಡ್ ಬಂದ್ಬಿಟ್ಟು, ನಾಷ್ಟ ಅದು ಮಾಡ್ಕೊಂಡು ಸೀದಾ ರಿಸಾರ್ಟ್ ಕಡೆ ಬಂದಿನಿ. ರಿಸಾರ್ಟ್ ಚೆನ್ನಾಗೈತಿ, ಬಟ್ ಇಲ್ಲಿದ ನೈಟ್ ಕ್ಯಾಂಪಿಂಗ್ ಅದು ನೆಕ್ಸ್ಟ್ ಲೆವೆಲ್ ಇರ್ತೈತಿ. ಅಂದ್ರೆ ನೈಟ್ ಟೈಮ್ದಾಗ ಏನು ಲೈಟಿಂಗ, ಇಲ್ಲಿದ ಫೈರ್ ಏನದು ಉರಿ ಹಚ್ಚಿ ಅದ್ರ ಸುತ್ತು ನಾವು ಕುಂದ್ರದು, ಸೊ ಮಜಾ ಮಾಡೋದೈತ್ರಿ. ಓನ್ಲಿ ಇಲ್ಲಿ ಬರೋದಕ್ಕೋಸ್ಕರ ಏನಂದ್ರೆ, ಇಲ್ಲಿ ಬರೋದ್ ಕಾರಣ ಏನಂದ್ರೆ ಮಜಾ ಮಾಡಕ್ಕೆ, ಓನ್ಲಿ ಎಂಜಾಯ್ಮೆಂಟ್ ಮಾಡಕ್ಕೆ. ಸೊ ಆ ರೀತಿ ಎಂಜಾಯ್ಮೆಂಟ್ ಇರ್ತೈತಿ. ನಿಮಗೆಲ್ಲ ತೋರ್ಸೋದಂತ ಇಲ್ಲಿ ನಿಂತ್ರ ನಾವು ಫ್ರೆಶ್ ಅಪ್ ಆಗಿ ಇನ್ನು ನಾವು ಹೋಗಾರ್ದಿವ್ರಿ ಬೋಟಿಂಗ್, ಕೈಕಿಂಗ್, ರಿವರ್ ರಾಫ್ಟಿಂಗ್ ಮಾಡ್ಲಕ್ಕ. ಸೊ ಅದು ಬ್ಯಾರೆ ತೋದಲ್ ಐತ್ರಿ. ಇಲ್ಲಿಂದ ಒಂದು 5 ಕಿಲೋಮೀಟರ್ ಐತಿ. 5 ಕಿಲೋಮೀಟರ್ ಅಲ್ಲಿ ಹೋಗಿ ಸೊ ಅಲ್ಲಿದೆಲ್ಲ ನಿಮ್ಗೆ ತೋರಿಸ್ತೀನಂತ. ನಡ್ರಿ, ಮೊದಲು ಸ್ವಲ್ಪ ಫ್ರೆಶ್ ಅಪ್ ಹಾಕಿನತ್ತೆ, ಇಲ್ಲಿ ಗೊತ್ತಾಯ್ತಲ್ಲ ನಿಮಗೆ.
ಹುಲಿ ಹುಲಿ.
ಗಾಡಿ ಒಳಗಿಂತ ಕೂತ್ ಸೀದಾ ನಾವು ಬಂದ್ಬಿಟ್ಟಿರಿ ಅಡ್ವೆಂಚರ್ ಮಾಡ್ಲಕ್ಕ. ಅಂದ್ರ ಇಲ್ಲಿ ಕೈಕಿಂಗ, ಬೋಟಿಂಗ ಮತ್ತ ಜಿಪ್ಲೈನ್ ಅಂತಂದ್ರ, ಬಟ್ ಅದು ಜಿಪ್ಲೈನ್ ಇದ್ದಾರಂಗಿಲ್ಲ ಇಲ್ಲಿ. ಬಟ್ ಇನ್ನೊಂದ್ ಐತ್ರಿ ಅಲ್ಲಿ ರಿವರ್ ರಾಫ್ಟಿಂಗ್, ಅದು 1 ಕಿಲೋಮೀಟರ್ ಅಷ್ಟೇ ಐತಿ. ಆ 1 ಕಿಲೋಮೀಟರ್ ಒಳಗ ಮಜಾ ಬರುವಷ್ಟ. ನಗು ನಗು ನಗು. ಸೊ ಈ ತರ ನಗಕತ್ತಾರ, ಹೋಲ್ ಬಿಡ್ರಿ. 1 ಕಿಲೋಮೀಟರ್ ಅಷ್ಟೇ ಐತಿ ರಿವರ್ ರಾಫ್ಟಿಂಗ್. ಅದಕ್ಕೆ ಏನೈತ್ಲ ಕೈಕಿಂಗ್, ಆ ಬೋಟಿಂಗ್ ಒಳಗೆ ಏನ್ ಬರ್ತೈತ್ಲ 1 ಕಿಲೋಮೀಟರ್.
ಅವ್ರ ಯಾಕ ಸುಮ್ಮನೆ ಕೂತಾರ ನೋಡ್ರಿ.
ಯಾವಾಗ ನೋಡ್ತೀರಿ ಅವಾಗ ಕೈನ ಮುಗಿತೀರಿ. ಕೈ ಮುಗಿಬೇಡ್ರಿ, ಮಾತಾಡ್ರಿ ಏನ್ರಿ ಒಂದ್ ಮಾತ. ಹೆಂಗ್ ಅನಸ್ತತಿ, ಹೆಂಗ್ ಬಂದಿರಿ?
ದಾಂಡೇಲಿ ನಮ್ಗೇನ್ ಹೊಸದಲ್ಲ.
ಅಜ್ಜ, ನೀವೆಲ್ಲ ಆಲ್ರೆಡಿ ಬಂದ್ ಹೋಗಿರ್ಬಿಡ್ರಿ. ನಾ ಬರೋ ಸೆಕೆಂಡ್ ಟೈಮ್.
ಅವರೆಲ್ಲ ದೊಡ್ಡ
ಬಟ್ ಹೋಗಿ ಆಡಿಲ್ಲ? ಆಡಿ, ಎಲ್ಲ ಆಡಿ.
ಇಲ್ಲ, ಬೋಟಿಂಗ್ ಮತ್ತ ಅದು ರೋಲ್ ರೌಲ್ ಇರ್ತೈತಲ್ಲ ಅದು, ಮತ್ತ ಮೇಲಿಂದ ಹೋಗೋದು.
ಅದೆಲ್ಲ ಆಡೇ ಬಿಟ್ಟಿಲ್ಲ ಹಂಗಾರೆ ಮತ್ತೇನ್ ಉಳ್ದೈತಿ?
ಸುಮಾರಿ ಸುಮ್ ದೊಡ್ಡ ಮಂದಿ ಎಲ್ಲ ಬರ್ತಾರ ಅವ್ರು.
ನೋಡ್ರಿ, ಅದು ತಗೊಂಡ್ ಹೊಂಟಾರಲ್ಲ, ಅದು 1 ಕಿಲೋಮೀಟರ್ ಅಷ್ಟೇ ಅದು. ಮೊದಲ 11 ಕಿಲೋಮೀಟರ್ ತಂದಿದ್ರೆ, ಬಟ್ 1 ಕಿಲೋಮೀಟರ್ ಅಷ್ಟೇ ಅದು ರಿವರ್ ರಾಫ್ಟಿಂಗ್ ಐತಿ. ತಗೊಂಡ್ ಹೊಂಟಾರ್ರಿ. ಇದು ಹೊಳ್ಳಿ ಬೇರೆ ಗಾಡಿ ಒಳಗಿಂತ ತಗೊಂಡ್ ಹೋಗಿ ಅಲ್ಲಿ ಆ ಕಡೆಂತ್ರ ಅಂದ್ರ ಅಚ್ಚ ಕಡೆ ಅಲ್ಲಿ ಅಲ್ಲಿಂದ ತೋರಿಸ್ತೀನಿ ನಿಮ್ಗೆ. ದೂರ ಐತಿ ಭಾಳ. ಅಲ್ಲಿ ನೀರು ಬರತ್ತ ನೋಡ್ರಿ ದಬಾಶಿ. ಸೊ ಅಲ್ಲೇ ಹೋಗುದಿತ್ತು ನಮಗ. ನೀವು ಕಾಂತೈತಿಲ್ಲ ಯಾರಿಗೂ ಗೊತ್ತಾ? ಅಲ್ಲಿ ನೀರು ಬರತ್ತ ನೋಡ್ರಿ ಅಲ್ಲಿ. ಅಲ್ಲಿಂತ್ರ ಬಿಡ್ತಾರ್ರಿ, ಅದ್ರ ಅಚ್ಚ ಕಡೆ ಬಿಡ್ತಾರೆ. ಅಲ್ಲಿಂತ್ರ ಇಲ್ಲಿ ಮಟ ಅಂದ್ರೆ 1 ಕಿಲೋಮೀಟರ್ ಆಗುತ್ತಾ ಸರೌಂಡಿಂಗ್. ಸೊ ಆ 1 ಕಿಲೋಮೀಟರ್ ಸಲುವಾಗಿ 600 ರೂಪಾಯಿ ಚಾರ್ಜಸ್. ಬಟ್ ಏನಿಲ್ಲ, ಬೋಟಿಂಗ್ ಏನ್ ಮಾಡ್ತೀವಲ್ಲ ಅವಕರೊಳಗ ಎಕ್ಸ್ಪೀರಿಯನ್ಸ್ ತಗೊಂಡ್ಬಿಡ್ತೀವಿ. ಈಗ ಜಾಸ್ತಿ ಏನ್ ಮತ್ತೆ ಖರ್ಚು ಯಾಕೆ ಸುಮ್ಮನೆ ಎಕ್ಸ್ಟ್ರಾ ಯಾಕೆ ಕೊಡ್ಕೋತ ಕುಂದ್ರ ನಡ್ರಿ. ಭಾಳ ಆಕ್ಯದ ಮತ್ತೆ ಲೆಂದಿ ಆಗ್ಬಿಡ್ತೈತಿ. ಮೊದಲು ಸ್ಟಾರ್ಟ್ ಮಾಡಿ ಅಲ್ಲಿ ಏನ್ ರಿವರ್ ರಾಫ್ಟಿಂಗ್ ಸಲುವಾಗಿ ಐತಲ್ಲ, ಇವು ಗೋಪುರ ಅದಾರ, ಗೋಪುರ ಕ್ಯಾಮ್ರಾ ಅದಾವ. ಅವ್ರ ಕಡೆಯಿಂದ ಶೂಟ್ ಮಾಡ್ಕೊಂಡು ನಮ್ಗೆ ಅವು ಹಿಂದಾಡಿ ಕೊಡ್ತಾರ. ರಿವರ್ ರಾಫ್ಟಿಂಗ್ ಯಾರು ಮಾಡಾರ ಇದ್ರಂದ್ರ, ಇಲ್ಲ ರಿವರ್ ರಾಫ್ಟಿಂಗ್ ಮಾಡಾರ ಇದ್ರಂದ್ರ ಬೋಟಿಂಗ್ ನಾವು ಮಾಡ್ತೀರ, ನೀರಾಗ ಆಡೋಡ್ದು ಅವ್ನು ನೋಡ್ತ.
ಎಂಜಾಯ್ ಮಾಡೋದು.
ಮೊಬೈಲ್ ಮೊಬೈಲ್ ಏನಾದ್ರು ನಿಮ್ ಜವಾಬ್ದಾರಿ ಅಂತ ಐತಿ.
ಎಲ್ಲಿ? ಹಾ, ನಮ್ ಜವಾಬ್ದಾರಿ. ನಾವು ಏನು ಜೀವನ ನಮ್ ಜವಾಬ್ದಾರಿ ಇಲ್ಲ, ಮೊಬೈಲ್ ಇಟ್ಕೊಂಡ್ ಜವಾಬ್ದಾರಿ ಇದೆಯೋ ಏನ್ ಹಾಕದ್ ಹಾಕತ್ ನೋಡೋಣ. ವೀಕೆಂಡ್ಸ್ ಎಲ್ಲ ಬಹಳಷ್ಟು ಮಂದಿ ಬಂದ್ಬಿಟ್ಟಾರ್ರಿ. ವೀಕೆಂಡ್ಸ್ ಅದಾರ. ಈಗೀಗ ಮೇನ್ ಸೀಸನ್ ಈಗ ಸ್ಟಾರ್ಟ್ ಆಗೈತತ್ತ, ಅದ್ರಾಗೂ ನಾವು ಬಂದ್ಬಿಟ್ಟು. ಇನ್ನು ಬ್ಯಾಸಿಗ್ಯಾಗ ಏನಿರ್ತದಲ್ಲ ಅವಾಗ ಮೇನ್ ಸೀಸನ್ ಇರಂಗಿಲ್ರಿ. ಯಾಕಂದ್ರೆ ಮಂದಿ ಎಲ್ಲರೂ ಸ್ವಲ್ಪ ಆ ಕಡೆ ಈ ಕಡೆ ಹೋಗಿರ್ತಾರೆ. ಬಟ್ ಮೇನ್ ಸೀಸನ್ ಫೆಬ್ರವರಿ ತನಕ ಇರ್ತೈತಂದ್ರೆ ಅದಕ್ಕೆ ಸ್ವಲ್ಪ ರಶ್ ಐತ್ರಿ. ಮತ್ತು ರೂಮ್ಸ್ ಸಿಗಾಕ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಬಟ್ ಅಯ್ಯಪ್ಪ ಬೀಳ್ತಿದ್ದ ನಮ್ಮ ಸಿಕ್ಕವ್ರೆ ಸಸ್ತಾಳ ಮಸ್ತ್ ಸಿಕ್ಕಿಬಿಟ್ಟೈತಿ. ಮಜಾನು ಬರಾಕತ್ತೈತಿ. ಇದು ನಾ ಬರೋದು ಸೆಕೆಂಡ್ ಟೈಮ್. ಸೊ ಇನ್ನು ಸ್ವಲ್ಪ ಒಳಗೆ ಮೊಬೈಲ್ ಅದು ಅಲೌಡ್ ಐತಿ, ಬಟ್ ಅದು ನಮ್ದೆಲ್ಲ ನಮ್ಮ ಜವಾಬ್ದಾರಿ ಮ್ಯಾಗ. ಅದಕ್ಕೆ ಮೊಬೈಲ್ ಒಯ್ಕಿದ್ದ ಓನ್ಲಿ Insta360 ತೊಗೊಂಡು ಹೋಗೋಣ. ಅದ್ರ ಚಾರ್ಜ್ ಇಲ್ಲ, ಸ್ವಲ್ಪ ಚಾರ್ಜಿಂಗ್ ಹಾಕ್ತೀನಿ. ಅದು ಎಲ್ಲದು ಮರದ ಅಲ್ಲ, ಇಲ್ಲೇ ಐತದು. Wire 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 wire. ನೋಡ್ರಿ, ಮೊದಲು ಚಾರ್ಜಿಗೆ ಹಾಕ್ತೀನತ್ತ. ಬಿದ್ರು ಮುಣಗಂಗಿಲ್ಲ, ಕಾಲ ನಿಲ್ಲೇ ಬಿಟ್ಟದಲ್ಲ. ಗಾಡಿ ಚಾವಿ ಐತು. ಹಾ, ತೆಗೆದೈತಿ. ಈ ತರ ಬೋಟಿಂಗ್ ಇದ್ರೊಳಗೆ ಕೂತ ಅಲ್ಲಿ ರಿವರ್ ರಾಫ್ಟಿಂಗ್ ಮಾಡ್ತಾರ. ಬಟ್ ಅಷ್ಟೊಂದ ನಮಗೇನು ಹೋಗೋ ಹರ್ಕತಿಲ್ಲ. ಇಲ್ಲಿ ಅಲ್ಲಿ ಹೋದ್ರು ನೀರಾಗ ಹೋಗೋದೈತಿ, ಇಲ್ಲಿ ಆದ್ರೂ ನೀರಾಗ ಹೋಗೋದೈತಿ. ಹೌದಿಲ್ಲ? ನೋಡ್ರಿ ಮೇಡಮ್ ಯಾಕೆ ಡಲ್ ಆಗ್ಯಾರ?
ಇದ್ದಿದ್ದೆ ನಂದಿದು.
ಯಾಕೆ
ಅದನ್ನ ಆಡೋನ್ ಬರ್ರಿ, ಇವೆಲ್ಲ ಇದ್ದಿದ್ದೆ ನಂದು, ಬರ್ರಿ ಆಡ್.
ಯಾವುದು ಅದು?
ಅದು ಇದೆ ಮತ್ತೆ ಇದು ಇದೆ. ಎಲ್ಲಾರು ಕಪಲ್ ಕಪಲ್ ಹೋಗ್ಬೇಕಂತ ಅಂದ್ರೆ ಇಬ್ಬಿಬ್ರು.
ಇಬ್ಬಿಬ್ರ ನಾವು ಕಪಲ್ ಕಪಲ್ ಇಲ್ಲ ಗಾಯ್ಸ್.
ಹಾ, ಸಾರಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್.
ಎಲ್ಲಾರು ಬರತ್ರಿ. ಬಿತ್ತು ಬಿತ್ತು ಬಿತ್ತು. ಆರಾಮ ಬ್ರದರ್, ಆರಾಮಲ್ಲ? ಹಾ, ಹೌದಾ? ಬೆಂಕಿ ಬೆಂಕಿ ಬಬಲಾದಿ. UKBOI UKBOI. ಆರಾಮದಿಲ್ಲ? ಫುಲ್ ಬೆಂಕಿ. ಯಾವ್ರು? ಹೌದಾ? ಜೋರ್ ಜೋರ್ ಜೋರ್.
ನೋಡಿದ್ರೆ ಅವಾಗ್ಲೇ ಮಾತಾಡ್ಸೋಣ ಅಂತ.
ಹೌದೇ, ಆರಾಮದಿಲ್ಲ? ಒಟ್ಟು ಫುಲ್ ಬೆಂಕಿ ರೀ. ಬೆಟ್ಟ ಆಗುಣತ್. ಊಟದ ಮಾಡ್ಕೊಂಡ್ ಬಂದೀವಿ. ಆರಾಮಿರು ಒಟ್ಟ.
ಎಂಜಾಯ್.
ನೇಮ್ ಈ ತರ ಹಿಡಿಬೇಕಣ್ಣ. ಇಲ್ಲಿ ನೋಡಿ, ಕಾಯಕ್ನ ಸ್ಟ್ರೇಟ್ ಆಗಿ ರನ್ ಮಾಡ್ಬೇಕಂದ್ರೆ ಇಲ್ಲಿ ನೋಡಿ, ಒಂದ್ಸಲ ಲೆಫ್ಟ್ ಸೈಡ್ ಮಾಡ್ಬೇಕು, ಒಂದ್ಸಲ ರೈಟ್ ಸೈಡ್ ವಾಟರ್ನ ಫ್ರಂಟ್ ಟು ಬ್ಯಾಕ್ ಮಾಡ್ಬೇಕು. Left side front to back ವಾಟರ್ನ push ಮಾಡಿದ್ರೆ ಕಾಯ್ ಸ್ಟ್ರೇಟ್ಲಿ ರನ್ ಆಗುತ್ತೆ. ಮತ್ತೆಲ್ಲ ನೀವು ಟರ್ನ್ ಆಗ್ಬೇಕು ಸರ್, ಲೆಫ್ಟ್ ಸೈಡ್ ಅಥವಾ ರೈಟ್ ಸೈಡಿಗೆ. ಕಂಟಿನ್ಯೂ ರೈಟ್ ಮಾಡಿದ್ರೆ ಲೆಫ್ಟ್ ಸೈಡ್ ಟರ್ನ್ ಆಗುತ್ತೆ, ಲೆಫ್ಟ್ ಮಾಡಿದ್ರೆ ರೈಟಿಗೆ ಟರ್ನ್ ಆಗುತ್ತೆ, ಅಪೋಸಿಟ್ ಡೈರೆಕ್ಷನ್.
ಹಾ ಹಾ ಅಪೋಸಿಟ್
ಒಂದ್ ನೋಡಿ, ಇಲ್ಲೆಲ್ಲಾದ್ರೂ ಸಿಕ್ಕಾಕೊಂಡ್ರಿ ನೀವು, ಅವಾಗ ಮತ್ತೆ ಇಲ್ಲೆಲ್ಲಾದ್ರೂ ಕಾಯಕ್ಕೆ ನೀವು ಸ್ಟ್ರಕ್ ಆಯ್ತಾ, ಅವಾಗ
ಎಲ್ಲಾರು ಹಿಂಗ್ ಹಿಡ್ದಾರ.
ಹಾ
ಏನ್ ಮಾಡ್ಬೇಕಂದ್ರೆ ನೀವು ಫಾರ್ವರ್ಡ್ ಮಾಡಬಾರ್ದು, ಫಾರ್ವರ್ಡ್ ಅಂತಾರೆ ಇದಕ್ಕೆ, ಫಾರ್ವರ್ಡ್ ಮಾಡಬಾರ್ದು, ಬ್ಯಾಕ್ ಬರ್ಬೇಕಾಗ್ತೈತೆ.
ಹಾ ಹಾ
ಅವಾಗ ಇಲ್ಲಿ ನೋಡಿ, ಜಸ್ಟ್ ಇದು ಅಪೋಸಿಟ್ ಮಾಡ್ಬೇಕು ಈ ತರ.
opposite.
ಹಾ
Okay okay
ವಾಟರ್ನ back to front push ಮಾಡಿದ್ರೆ ಏನ್ ಬಂದ್ಬಿಡ್ತೈತೆ. ನೀವೇನು
ತಿಳಿತಿಲ್ಲ.
yes yes.
ಇಲ್ಲಿ ನೋಡಿ, ಮತ್ತಿಲ್ಲ ಫ್ರಂಟ್ ಹಿಂಗ್ ಮಾಡ್ಕೊಂಡಿದ್ರೆ ಇನ್ನೂ ಒಳಗಡೆ ಹೋಗ್ತಾ ಹೋಗುತ್ತೆ. ಅವಾಗ ಏನ್ ಮಾಡ್ಬೇಕು, ಟರ್ನ್ ಮಾಡ್ಬೇಕು, ಬ್ಯಾಕ್ ಟು ಫ್ರಂಟ್ ಪುಷ್ ಮಾಡ್ಬೇಕು ನೀರಿಗೆ.
ಹಾ ಹಾ
ಏ ತಡಿ ಅಣ್ಣ, ಬಂದೆ ಅಣ್ಣ.
ಕುಂದ್ರ ಮರ ಕುಂದ್ರತಿ ಮೊದಲ. ಯಪ್ಪ ಮುಕ್ಕಳೆ ನೀರೋದು
ಮುಕ್ಕಳ.
ಎಲ್ಲ ಪೂರ ಹಸಿ ಆತು. ಏ ಬಂದೆ ಏ ಈ ಕಡೆ ಬ್ಯಾಡ. ಹೊಡಿ ಹೊಡಿ ಹೊಡಿ. ಅಡಿಗಾಡ್ಸ್ ಮಾಡುವ ಜರತ ಜರತ ಹೊಡಿ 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 ಹೊಡಿಯೋ ಹೊಡಿಯೋ.
ಹಾ
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಯಾಕಡೆ ಹೋಗಮ್ ಹೋಗಮ್ ಹೋಗಮ್.
ಏ ಆ ಕಡೆ ಹೊಡಿ, ಈ ಕಡೆ ಹೊಡಿ, ಈ ಸೈಡ್ ಹೊಡಿ ಅಂದ್ರೆ ಆ ಕಡೆ ಹೊಡ್ಕದಿ.
ಹಾ ಹೊಡ್ಯಾಗತ್ತೆ ತಡಿ ಅಣ್ಣ.
ಈ ಸೈಡ್ ಹೊಡಿ. ಅದ ಈ ಸೈಡ್ ಹೊಡಿ, ಈ ಸೈಡ್ ಹೊಡೆದಂದ್ರೆ ಆ ಕಡೆ ಹೋಗ್ತದೆ.
ಏ ನಾವ್ ಈ ಕಡೆ ಹೋಗಿ ಬರಮ್ ಮ್ಯಾಗ ವಿಡಿಯೋ ಮಾಡ್ತೀರಿ.
ಅಯ್ಯೋ ಏನು ಬಾರಿ. ಏ ಉಲ್ಟಾ ಹೊಟ್ಟಿವ್ ನಾವು, ಉಲ್ಟಾ ಹೊಟ್ಟಿ.
ಹೋಲ್ ಬಿಡು ಅಣ್ಣ, ನೀ ಏನ್ ಬೋಟ್ ನಮ್ ಕಡೆ ಸಿಕ್ಕಿತ್ತಿಲ್ಲ. ಆ ಕಡೆ ನೋಡಕ್ ಹೋಗ್ಬೇಡ.
ಆ ಕಡೆ ಆ ಕಡೆ ಆ ಕಡೆ. ಏ ಫ್ಲೋ ಜಾಸ್ತಿ ಆಯ್ತು ಈ ಕಡೆ. ಸೀದಾ ಹೋಗ್ತದ ಆ ಕಡೆ, ಆ ಕಡೆ ಕರೆ ಆ ಕಡೆ ಆ ಕಡೆ ಆ ಕಡೆ.
ಯಾಕಡೆ ಆ ಕಡೆ
ಹೊಡಿ ಹೊಡಿ. 9 ಬಂದು ಬಂದು ಬಂದು. ಮುಕ್ಕಳ್ಯಾಗ ಪಕ್ಕಳ್ಯಾಗೆಲ್ಲ ನೀರು ಹೋಗ್ಯಾವ ಮಾರ್ರೆ.
ಫೋನ್ ತಗೋಣ, ಫೋನ್ ತಗೋ. ಫೋನ್ ಬಿಟ್ಟು ಬಂದಿ.
ಫೋನ್ ಬಿಟ್ಟು ಒಂದು ಅಲ್ಲಿ ಆ ಕಡೆ ಬರುತ್ತೆ, ಈ ಕಡೆ ಹೊಡಿ.
ಹಾ ಬನ್ನಿ.
ಹಾ ಬಾರಿ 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 ಬಾರಿ. ಏನಾಯ್ತು? ಫೋನಾ? ಇದ್ರ ತಗೊಂಡಿಲ್ಲ ಕ್ಲಿಪ್.
ನಮಗಂತ್ರು ಇದು ಬೋಟ್ ಕೊಟ್ಟಾರ್ರಿ ಸಿಂಗಲ್ ಅಂತ. ಇಬ್ರು ಅದಿರ್ ನಾವು. ಯಾರ್ಯಾರ ಅದಿರಪ್ಪ ಅಂತಂದ್ರ ಇಲ್ಲಿ ನೋಡ್ರಿ, UKBOI ಬೆಂಕಿ ಅದನ ಹಿಂದ ಮುಂದ್ ಕೂತ್ ಬಿಟ್ಟಾನ.
ಬೇಕಿ ಬೇಕಿ.
ನಾವ್ ಹಿಂದ್ ಕೂತ್ ಬೋಟಿಂಗ್ ಮಾಡಾಕತ್ತೀರಿ. ಮಸ್ತ್ ಮಜಾ ಬರಾಕತ್ತೈತಿ ದಾಂಡೇಲಾಗ. ಮಸ್ತ್ ಅಂದ್ರ ಮಸ್ತ್ ಮಜಾ ಬರಾಕತ್ತೈತಿ. ಇದು ಒಂದೇ ಆಕ್ಟಿವಿಟೀಸ್ ಅಲ್ಲ, ಇನ್ನ ಆಕ್ಟಿವಿಟೀಸ್ ಅದಾವು, ನೋಡಂ ಬರ್ರಿ. ಈ ಸಲ ಬೋಟಿಂಗ್ ಮಾಡ್ತೀನಿ ನೋಡ್ರಿ ಅಣ್ಣ. ಇಡೀ ಅಣ್ಣ
ಅವ್ರಿಗೆ ಅವ್ರಿಗೆ ನೀರ ಹಾಕ್ಲೇನ?
ಏ ಬ್ಯಾಡ ಬ್ಯಾಡ ಅಣ್ಣ ಬೇಡ.
ಏ
ಯಾಕೋ
ಏ ಅವ್ರಣ್ಣ ನಮ್ಮ ಊರಿಗೆ ಅಡಗೆ ಹಾಕಿ ತೊಗೊಂಬಂದಿರಿ ನೀವು?
ನಮ್ ದೊಡ್ಡದೈತಿ, ನಿಮ್ ಸಣ್ಣ ಸಣ್ಣ ಇದೆ, ನಮ್ ದೊಡ್ಡದೈತಿ.
ಮೀನಾ ಹಿಡ್ಯಾಕ್ ಬಂದಿರೇನ? ಮೀನಾ ಹಿಡ್ಯಾಕ್ ಬಂದಿರೇನ? ಮೀನಾ ಗೀನಾ ಹಿಡ್ಯಾಕ್ ಹೋಗ್ಬೇಡ್ರಿ ನಮ್ಮ ಊರಿಗೆ ಕೆರೆಯಾಗ.
ಹೊಡಿಯೋ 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 ಹೊಡಿಯೋ. ಏ ಪಲ್ಟಿ ಆಗಿತ್ತು ಮರ.
ಡಿಜೆ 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 ಆ ಕಡೆ ಹೋಗಂಬ್ರಿ.
ಏ ಪಲ್ಟಿ ಆಗೈತಿ.
ಇಲ್ಲ ಅಣ್ಣ, ಇಲ್ಲ ಇಲ್ಲ. ಏ ಯಾಕೆ ಹೋದ್ರ ಜನ? ಏ
ಏ ಬಿತ್ತ.
ಏ ಕಾಣ್ಬೇಕ ಎಲ್ಲ 360 ಐತ ಇದ.
ಏ ಕಾಣದೆ, ಎಲ್ಲ ಕಾಣ್ತದೆ. ಹೊಡೆದು ಹೊಡೆದು ನೀರ್ ತೆಗೀರಿ, ಹೊಡ್ರಿ. ನೋಡ್ರಿ, ಈ ತರ ಫ್ಲೋ ಐತಿ, ಈ ತರ ನೀರ್ ಅದಾವು. ಈ ತರ ನೀರ್ ಒಳಗೆ ಇಂತ ಹರೆ ವಯಸ್ಸು ಹೊಡೆ, ಹರೆ ವಯಸ್ಸು ಹೊಡು. ಏಯ್ ಹರೆ ವಯಸ್ಸು ಹುಡುಗರು ಯಾವ ರೀತಿ ಕಷ್ಟ ಪಡಕತ್ತಾರ ನೋಡ್ರಿ. ಓಹೋ, ನೀರ್ ಏನ್ ದಬಾಸದಾವ ಮರ ಇಲ್ಲಿ. ಏ ನಿಂದ್ರಕ್ ಹೋಗ್ಬೇಡ್ರಿ, ನಿಂದ್ರಕ್ ಹೋಗ್ಬೇಡ್ರಿ. Come on guys, how's the josh? ಆ ಉಯ್. ಏನಾಯ್ತು ಇಲ್ಲಿ?
ಇಟ್ಟ ನೋಡು, ಫಸ್ಟ್ ಇಟ್ಟ ಅವ್ರು ಆಮೇಲೆ ಮುಕ್ಕೊಂಡ್ಬಿಡ್ತಾರ.
ನೋಡ್ರಿ, ಎಲ್ಲಾರ್ದು ಈಗ ಸುಸ್ತಾಗಿ ಸುಸ್ತಾಗಿ ಎಲ್ಲಾರು ಶಾಂತ ರೀತಿಯಾಗಿ ಹೊಡ್ಯಾಕತ್ತಾರ.
ರೆಡಿ?
ನೋಡಿ
ಏ ಮುಂದಲೆ ಮುಂದ್ ನೋಡಲ್ಲ ಹೆಂಗ್ ಬರಾಕತ್ತೈತಿ? ಸೇವ್ ಮಾಡಲೆ ಅಲ್ಲಿ ನೋಡಲ್ಲ ಈಗ.
ಏ ಓ ಮಾಡು ಮಾಡು. ಏ ನೀರ್ ನೋಡು ಅಲ್ಲಿ ಎಂತದ.
ನಿನ್ ಕಡೆ ಹಿಡಿದಿಲ್ಲ ನಾನು.
ಲಾ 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 ಲಾ.
ತುಜೆ ಮಿಲ್ನೆ ಕಿ ತಮನ್ನಾ ಹೈ.
ಅಣ್ಣ ಈ ಕಡೆ ನೋಡ್ರಿ. ಏ ಕ್ಲಿಪ್ ಲಾಕ್ ಹಾಕಿ ಅಣ್ಣ.
ಹಾ, ಈಚೆ ಕಡೆ, ಈಚೆ ಕಡೆ, ಈಚೆ ಕಡೆ.
ಎಲ್ಲೇ ತೋಣ ಲಾಕ್ ಅದ.
ಅದಿಲ್ಲ, ಊತ ಊತ ಮಾಡೋದ.
ಹೆಂಗ?
ಮಸ್ತ್. ಏ ಹಂಗಂದ್ರ ಅಬ್ಬ್ಯಾ ಒಂದ್ ಫೋಟೋ ಹೊಡಿತೀನಿ ನಿಂದ್ರ.
ತೋಸ್ಕೊಂಡ್ ಬಸ್ಕೊಂಡ್ ಈಗೆಲ್ಲ ಮುಗಿದ್ ಬಿಟ್ಟೈತ್ರಿ ಒಳಗ. ರಿವರ್ ರಾಫ್ಟಿಂಗ್ ಆಗ್ಲಿಲ್ಲ, ಒನ್ ಡೇ ಆಗಿತ್ತದು. ಬೋಟಿಂಗ ಮತ್ತ ಯಾವ್ದು ಕಾಯ್ಕಿಂಗ ಮತ್ತ ಇನ್ನೊಂದಿತ್ತು ಯಾವ್ದು ಇಲ್ಲ, ಎರಡೇ ಇದು ಅನಿಸ್ತದೆ. ಮತ್ತೊಂದು ಪರ್ಸನಲ್ ಇತ್ತು, ಅದು ಏನಿತ್ತು ಗೊತ್ತಿಲ್ಲ. ಇನ್ನೊಂದು ಅದು ಪುಗ್ಗ ಒಳಗೆ ಹಾಕಿ ತಿರ್ಗಾಕತ್ತಿದ್ವಿ. ತುಂಬಾ ಮಜಾ ಬತ್ರಿ, ಮನಗಂಡ ಎಕ್ಸ್ಪೀರಿಯನ್ಸ್ ಚೆನ್ನಾಗ್ ಬತ್ತ. ಫಸ್ಟ್ ಟೈಮ್ ಏನ್ ಬಂದಿದ್ದಲ್ಲ, ಅದಕ್ಕಿಂತ ಈ ಸಲ ಮಜಾ ಜಾಸ್ತಿ ಬಂದೈತಿ. ಯಾಕಂದ್ರ ಹುಡುಗರ್ನು ಸ್ವಲ್ಪ ಫುಲ್ ಜೋಶ್ ಒಳಗಿದ್ರ, ಅದಕ್ಕೆ ಇನ್ನೊಂದಿಟ್ಟು ಮಜಾ ಬಂದೈತ್ರಿ. ಮತ್ತು ಫಸ್ಟ್ನೇ ಸಲ ಏನ್ ಬಂದಿದ್ದಲ್ಲ ಅವಾಗ ಪ್ಲೇಸ್ ಬೇರೆ ಐತೆ. ಈ ಸಲ ಏನ್ ಬಂದಿಲ್ಲ, ಈ ಸಲ ಪ್ಲೇಸ್ ಸ್ವಲ್ಪ ಬೇರೆ ಐತ್ರಿ. ಯಾಕಂದ್ರೆ ಈ ಕಡೆ ಏನು ನೀರ್ ಇದಾವಲ್ಲ, ಸೊ ಫ್ಲೋ ಜಾಸ್ತಿ ಐತಿ. ಸೊ ಅದ್ರ ಸಲುವಾಗಿ ಮಜಾ ಜಾಸ್ತಿ ಬಂದೈತಿ. ಈಗ ಹೊಂಟೀವ್ರಿ ರಿಸಾರ್ಟ್ಕ. ನಮ್ದು ಗಾಡಿ ಐತಿ, ಪೂರಾ ತೋಸೊಂದ್ ಬಸ್ಕೊಂಡ್ ಎಲ್ಲ ಹರ್ದ್ 12 ತುಕುಡಿ ಬಿಟ್ಟೈತಿ. ಎಲ್ಲ ನೀರ್ ತಟ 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 ನೀರ್ ಸೋರ್ಲಾಕತ್ತಾವ. ಹಿಂಗ್ ವಜ್ಜ ಆದ್ರ ಬಾಳಿ ಹೆಂಗ್ ಮಾಡುದು? ಗಾಡಿ ಒಳಗ್ ಕುಂದಿರ್ಬೇಕಂದ್ರ ಮುಕುಳಿ ಬುಕ್ ಬುಕ್ ಅನ್ನೋದು, ಯಾಕಂದ್ರ ಗಾಡಿ ತುಂಬೆಲ್ಲ ನೀರ್ ನೀರ್ ಆಗ್ಬಿಡ್ತಾವ. ಅದಕ್ಕ ಏನ್ ಮಾಡಕ್ ಬರಂಗಿಲ್ಲ. ಅಲ್ಲಿ ರಿಸಾರ್ಟ್ನ ಹೋದಾಗ ಮತ್ತೆ ಜಿಗಿದೈತೆ ಸ್ವಿಮ್ಮಿಂಗ್ ಪೂಲ್ ಹೋಗ. ನಡ್ರಿ.
ಆಗತ್ ನಾವು
ಸ್ವಿಮ್ಮಿಂಗ್ ಪೂಲ್ ಮಾರ ಅವನು ಊಟದ.
ಹೆಂಗ ಅನಸ್ತ್ರಿ ಹುಡುಗರು ನಿಮಗ?
ನೋ ಕಮೆಂಟ್ಸ್ ರೀ.
ಹೇಳು ಮರ, ಇರ್ಲಿ. ಅದು
ಅನ್ನ ಮಾತಾಡ್ರಿ, ನೆಕ್ಸ್ಟ್ ಲೆವೆಲ್ ರೀ.
ಹರ್ದ ನಡ್ತು ಕುಡಿಯಾಗೈತಿ ಇಲ್ಲ?
ಅಷ್ಟ ರೀ.
ಅಂದ್ರ ಮಜಾ ಬಂದೈತಿಲ್ಲ?
ಒಂದು ವಾಕ್ಯದಲ್ಲಿ ಉತ್ತರಿಸಿರಿ.
ಏನದು?
ಇಷ್ಟ ರೀ. ಮಸ್ತ್ ನೆಕ್ಸ್ಟ್ ಲೆವೆಲ್ ಐತ್ರಿ.
ಹಾ.
ಆದ್ರ ಭಾರಿ ಎಂಜಾಯ್ಮೆಂಟ್ ಮಾಡಿದ್ವಿ.
ಹಾ.
ನೀರಂತೂ ಕಂಡಾಪಟ್ಟಿ ಇದ್ದು, ನಮಗೆ ಈಜ್ ಬರಲ್ಲ. ಅಲ್ಲಿ ಲೈಫ್ ಜಾಕೆಟ್ ಅವರೆಲ್ಲ ಪ್ರೊವೈಡ್ ಮಾಡ್ತಾರೆ. ಅದೊಂದು ಭಾಳ ಖುಷಿ ಆತ್ ನಮಗ.
ಹಾ.
ಈಜ್ ನನಗೆ ಬರೋದಿಲ್ಲ ಅಂತ ಫೀಲಿಂಗ್ ಆಗಿಲ್ರಿ. ಯಾಕಂದ್ರೆ ದುಬುಕ್ ದುಬುಕ್ ನಂಗೆ ಬೀಳ್ತಿದ್ದೆ ಎಲ್ಲಿ ಬೇಕಲ್ಲೇ ನೀರಾಗ ನಾನು.
ಡುಬುಕ್ ಡುಬುಕ್.
ಭಾಳ ಖುಷಿ ಆತು.
ಕೈಸೆ ಲಗಿ ಮೇರಾ ಮಜಾಕ್?
ನಮ್ಮ ಸಾವ್ಕಾರ ಮಂದಿಗೆ ಹೆಂಗ ಅನಸ್ತ್ರಿ ನಿಮಗ?
ಗೌಡ್ರು ಅಣ್ಣ, ಮಸ್ತ್ ಎಂಜಾಯ್ಮೆಂಟ್ ಅಂತೂ ಮಸ್ತ್ ಆಗೈತಿ.
ಧನ್ಯವಾದ.
ಈ ಗುಡ್ಡ ಏರಿಸ್ಬೇಕು ಇದನ್ನ, ಕಷ್ಟ ಪಡಾಕತ್ತೀನಿ.
ಹಾ.
ಎಂಜಾಯ್ಮೆಂಟ್ ಏನು ಇದು ಇಲ್ಲ, ಏನು ರೊಕ್ಕ ಕೊಟ್ಟಿದ್ದಕ್ಕೆಲ್ಲ ಮಸ್ತ್ ಎಂಜಾಯ್ಮೆಂಟ್ ಆಗೈತಿ.
ಹಾ. ಹಾ.
ಆದ್ರ ಹೆಂಗ್ ಗೊತ್ತಣ್ಣ, ಫ್ರೆಂಡ್ಸ್ ಬರ್ಬೇಕು ಎಲ್ಲರೂ. ಫ್ರೆಂಡ್ಸ್ ಬಂದ್ರ ಎಂಜಾಯ್ಮೆಂಟ್.
ಹಾ.
ಹಾ,
ಹಾ.
ಸಿಂಗಲ್
ಉಳ್ಕದ ಯಾರನ್ನ ಕರ್ಕೊಂಬಂದ್ರ ನಡೀದಿಲ್ಲ ಇಲ್ಲಿ.
ಏ ಮಜಾ ಬರಂಗಿಲ್ಲ. ಏ
ಸಿಂಗಲ್
ಮಜಾ ಬರೋದಿಲ್ಲ.
ಅದ್ರ ಕಿಕ್ಕ ಸಿಗಂಗಿಲ್ಲ ಬೈ, ಅದ್ರ ಕಿಕ್ ಸಿಗಂಗಿಲ್ಲ,
ಬಂದ್ರೆ ಏನೇನು ಮಜಾ ಬರಲ್ಲ.
ಕಿಕ್ ಸಿಗಲ್ಲ.
ಕಿಕ್ ಹತ್ರ ಹೊಯ್ಕೋತ ಹೋಗಿತ್ತು, ಏನು ಸಿಗುದೇ ಇಲ್ಲ. ಅದ್ರ ದೋಸ್ತಿ ಬರ್ರಿ ಅಪ್ಪ, ದೋಸ್ತರ ಜೊತೆ
ಏನೂ ಸಿಗಂಗಿಲ್ಲ.
ನೆಕ್ಸ್ಟ್ ಲೆವೆಲ್.
ಬರ್ರಿ. ಅವನ ಇರೋ ಮಜಾ ಜೀವನದಾಗ ಯಾವ್ದೂ ಇಲ್ಲ.
ಹಾ.
ನರ್ರಿ.
ಈ ಥರ ಎಂಜಾಯ್ಮೆಂಟ್ ನಾನು ಇದಕ್ಕಿಂತ ಮುಂಚೆ ತಗೊಂಡಿದ್ದಿಲ್ಲ. ಆದ್ರೂ ಮಜಾ ಅನ್ನಿಸ್ತ್ರಿ. ಹೆಂಗೆ ಒಂದು 3 ತಾಸು 3-4 ತಾಸು ಹೆಂಗೆ ಹೋದು ಒಂದು ಗೊತ್ತಾಗಿಲ್ಲ. ಆದರೂ ಈ ಥರ ಎಂಜಾಯ್ಮೆಂಟ್ ತೊಗೊಳಕ್ ಜೀವನದಾಗ ಒಂದ್ಸಲ ಈ ಥರ ಎಂಜಾಯ್ಮೆಂಟ್ ಮಾಡಕೋಬೇಕು. ಆದರೂ ಒಬ್ಬಂಟೆ ಬಂದ್ರೆ ಆಗಂಗಿಲ್ರಿ, ನಮ್ಮ ಗ್ಯಾಂಗ್ ತೊಗೊಂಡು ಬರಕಬೇಕ್ರಿ, ಹುಡುಗರ ಜೊತೆ ಎಂಜಾಯ್ಮೆಂಟ್ ಮಾಡಕಬೇಕು. ಸೊ ಇಲ್ಲಿವರೆಗೂ ನೀವು ಈ ವಿಡಿಯೋ ನೋಡಿರ್ಬೇಕು. ಸೊ ಇದೇ ಥರ ಪ್ರೀತಿ, ಇದೇ ಥರ ಸಪೋರ್ಟ್ ಕೊಡ್ರಿ. ಮತ್ತು ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಕೊಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಮತ್ತೆ ಸಿಗುನತ್ತ ಮುಂದಿನ ವಿಡಿಯೋಗ. ಅಲ್ಲಿವರೆಗೂ ಬೆಂಕಿ ಬಬಲಾದಿ.